ಸೇತುವೆಗೆ ಢಿಕ್ಕಿ ಹೊಡೆದು ಕೆಳಕ್ಕೆ ಉರುಳಿಬಿದ್ದ ಟಾಟಾ ಏಸ್ ವಾಹನ. ಸೇತುವೆ ಮೇಲಿನಿಂದ ಕೆಳಕ್ಕೆ ಉರುಳಿ ಬಿದ್ದರೂ ಸಿನಿಮೆಯ ರೀತಿಯಲ್ಲಿ ಪಾರಾದ ವಾಹನ ಚಾಲಕ. ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನ ಬುಗುಡಿಕೊಪ್ಪ ಬಳಿ ಈ ದುರ್ಘಟನೆ ನಡೆದಿದೆ. ಅಕ್ಕಿ ಆಲೂರಿನಿಂದ ತರಕಾರಿ ತರುತ್ತಿದ್ದ ಟಾಟಾ ಏಸ್ ವಾಹನ ಇದಾಗಿದ್ದು, ಬುಗುಡಿಕೊಪ್ಪ ದೇವಸ್ಥಾನದ ಬಳಿ ಸೇತುವೆಗೆ ಢಿಕ್ಕಿ ಹೊಡೆದು ಕೆಳಗೆ ಬಿದ್ದಿರುವ ಘಟನೆ ಕಂಡುಬಂದಿದೆ. ವಾಹನ ಚಾಲಕ ಸಣ್ಣಪುಟ್ಟ ಗಾಯಗಳೊಂದಿಗೆ ದುರ್ಘಟನೆಯಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ವಾಹನ ಚಾಲಕನಿಗೆ ಅಕ್ಕಿಆಲೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಿಸಿದ್ದಾರೆ.
ಅಲ್ಲ, ಭಾಳ ಜನ ಇದ್ರೆ ಗೊತ್ತಾಗತ್ತೆ, ಒಬ್ಬ ಒಬ್ಬ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.